ನಮಸ್ಕಾರ ಶ್ರದ್ಧಾವಂತರೇ, ಇಂದು ನಾವು ಕೇಳೋಣ ಒಂದು ಶಕ್ತಿಶಾಲಿ ಮಂತ್ರ, ಗಣಪತಿ ಗಾಯತ್ರಿ ಮಂತ್ರ. ಈ ಮಂತ್ರದ ಉಚ್ಚಾರಣೆ ಮಾತ್ರವಲ್ಲ, ಅದರ ಅರ್ಥವನ್ನು ಅರಿತು ಧ್ಯಾನಿಸುವುದರಿಂದ ಮನಸ್ಸಿಗೆ ಶಾಂತಿ, ಬುದ್ಧಿಗೆ ಏಕಾಗ್ರತೆ ಮತ್ತು ಜೀವನದಲ್ಲಿ ಸಿದ್ಧಿ ದೊರೆಯುತ್ತದೆ. ಈ ಮಂತ್ರ ಯಾವುದೆಂದರೆ ಹಸ್ತಿ ಮುಖಾಯ ವಿದ್ಮಹೇ ಲಂಬೋದರಾಯ ಧೀಮಹಿ ತನ್ನೋ ಸಿದ್ಧಿ ಪ್ರಚೋದಯಾತ್. ಇದರ ಅರ್ಥ, ನಾವು ಆ ಗಜಮುಖ ಗಣೇಶನನ್ನು ತಿಳಿಯಲು ಪ್ರಯತ್ನಿಸುತ್ತೇವೆ, ಅವನ ದೊಡ್ಡ ಹೊಟ್ಟೆಯನ್ನು ಧ್ಯಾನಿಸುತ್ತೇವೆ. ಅವನು ನಮಗೆ ಸಿದ್ಧಿಯನ್ನು, ಯಶಸ್ಸು, ಸಂಪತ್ತು, ಶಾಂತಿ ಪ್ರಚೋದಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಈ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ ಶುದ್ಧ ಮನಸ್ಸಿನಿಂದ ಶ್ರದ್ಧೆಯಿಂದ 11 ಅಥವಾ 108 ಬಾರಿ ಜಪಿಸಿ. ನೀವು ವಿದ್ಯಾರ್ಥಿಯಾಗಲಿ, ಉದ್ಯೋಗದಲ್ಲಿರಲಿ, ಜೀವನದಲ್ಲಿ ಹೊಸ ಅಧ್ಯಾಯ ಆರಂಭಿಸುತ್ತಿದ್ದರೂ ಈ ಮಂತ್ರ ನಿಮಗೆ ದಾರಿ ತೋರಿಸುತ್ತೆ. ಇಂತಹ ಇನ್ನಷ್ಟು ಪವಿತ್ರ ಮಂತ್ರಗಳು ಮತ್ತು ಧ್ಯಾನ ಸಾಧನೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಿ. ಕಮೆಂಟ್ನಲ್ಲಿ ಓಂ ಶ್ರೀ ಗಣೇಶಾಯ ನಮಃ ಎಂದು ಎನ್ನುಡಿ. ಕಮೆಂಟ್ನಲ್ಲಿ ಓಂ ಶ್ರೀ ಗಣೇಶಾಯ ನಮಃ ಎನ್ನುಡಿ. ಧನ್ಯವಾದಗಳು. ಗಜಾನನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರಲಿ. ಓಂ ಶ್ರೀ ಗಣೇಶಾಯ ನಮಃ.